ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು Modi ಈವರೆಗಿನ 10 ವರ್ಷಗಳ ಆಡಳಿತಕ್ಕೆ ಸಿಗ್ತಾ ಇರುವಂತಹ ಅತಿ ದೊಡ್ಡ ಗರಿ. ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. ದೇಶದ ಸಾಧನೆಗೆ ಸಂಬಂಧಪಟ್ಟಂತೆ ಮೂರನೆಯ ಅವಧಿ ಕಿಕ್ ಸ್ಟಾರ್ಟ್ ಮಾಡಿರುವ ಹೊತ್ತಲ್ಲೇ ಜಟಾಪಟಿ, ಮತ್ತೊಂದು ಲೋಕಸಭೆಯಲ್ಲಿ ಆರೋಪ ಪ್ರತ್ಯಾರೋಪಗಳು ನೋಡ್ತಾ ಇದ್ದೀವಿ. BJP ಸರ್ಕಾರ ಕಳೆದ 10 ವರ್ಷಗಳಲ್ಲಿ ಎಷ್ಟು ಸಮಸ್ಯೆ ಮಾಡಿದೆ ದೇಶಕ್ಕೆ ಅಂತ ಪ್ರತಿಪಕ್ಷಗಳು ಮುಗಿಬೀಳ್ತಿರೋದನ್ನು ನೋಡ್ತಿದ್ವಿ. ಈ ಎಲೆಕ್ಷನ್ ನಲ್ಲಿ ರಿಸಲ್ಟ್ ಕೂಡ ಅನಿರೀಕ್ಷಿತವಾಗಿತ್ತು BJP ಗೆ. ನಾವು ಅಭಿವೃದ್ಧಿ ಆಧಾರದಲ್ಲಿ ಗೆದ್ದು ಬರ್ತೀವಿ ಅಂತ ಅಂದುಕೊಂಡಿದ್ದ BJP ಗೆ ಆಘಾತಕಾರಿ ರಿಸಲ್ಟ್ ಬಂತು. ಆದ್ರೆ ಈಗ ಬರ್ತಾ ಇರುವಂತಹ ಪ್ರತಿಷ್ಠಿತ ರಿಪೋರ್ಟ್ ಏನ್ ಹೇಳ್ತಾ ಇದೆ, ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊನ್ನೆಯಷ್ಟೇ ಒಂದು ಗ್ಲೋಬಲ್ ರೇಟಿಂಗ್ ಏಜೆನ್ಸಿಯ ರಿಪೋರ್ಟ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಭಾರತದಲ್ಲಿ 18 ವರ್ಷಗಳ ಬಳಿಕ ಅತ್ಯಧಿಕ ಪ್ರಮಾಣದಲ್ಲಿ ಜಾಬ್ ಕ್ರಿಯೇಷನ್ ಆಗಿದೆ ಅನ್ನುವ ರಿಪೋರ್ಟ್ ಅನ್ನು ನೋಡಿದ್ವಿ, ಇಂಟರ್ನ್ಯಾಷನಲ್ ರಿಪೋರ್ಟ್ ಅನ್ನು ನೋಡಿದ್ವಿ. ಈಗ ಅಂಥದ್ದೇ ಮತ್ತೊಂದು ಬಹುದೊಡ್ಡ ಬಲವನ್ನು ಕೊಡ್ತಾ ಇದೆ ಈಗ ಬರ್ತಾ ಇರುವಂತಹ ಬಿಗ್ ನ್ಯೂಸ್. ದೇಶದಲ್ಲಿ ಬಡವರ ಪ್ರಮಾಣ 8.5%ಕ್ಕೆ ಇಳಿಕೆಯಾಗಿದೆ ಅಂತ ಪ್ರಸಿದ್ಧ ಅತ್ಯಂತ ಹಳೆಯ ಖಾಸಗಿ ಸಂಶೋಧನಾ ಸಂಸ್ಥೆ NCAER, ರಾಷ್ಟ್ರೀಯ ಅನ್ವಯಿಕ ಆರ್ಥಿಕ ಸಂಶೋಧನಾ ಮಂಡಳಿಯ ಮಾನವ ಅಭಿವೃದ್ಧಿ ಸಮೀಕ್ಷೆಯ ವರದಿ ಹೇಳ್ತಾ ಇದೆ. ಈಗ ಭಾರತ 2011-12ನೇ ಸಾಲಿನಲ್ಲಿ ದೇಶದಲ್ಲಿ ಬಡವರ ಸಂಖ್ಯೆ 21ರಷ್ಟು ಇದ್ದಿದ್ದನ್ನು ನೋಡಿತ್ತು, 21% ಬಡವರನ್ನ ಹೊಂದಿತ್ತು. ಆದರೆ ಆ ಪ್ರಮಾಣ ಈಗ ಕಳೆದ 10-12 ವರ್ಷಗಳಲ್ಲಿ ಎಷ್ಟಕ್ಕಿಳಿದಿದೆ ಅಂತ ಕೇಳಿದ್ರೆ 8.5%ಗೆ ಇಳಿದಿದೆ. ಅಂದ್ರೆ ಅರ್ಧಕ್ಕಿಂತಲೂ ಜಾಸ್ತಿ ಕಡಿಮೆಯಾಗಿದೆ, ಬಡತನ ಬಹಳ ಕಡಿಮೆ ಪ್ರಮಾಣಕ್ಕೆ ಇಳಿದಿದೆ ಅಂತ ರಿಪೋರ್ಟ್ ಒಂದು ಈಗ ಹೊರಗಡೆ ಬರ್ತಾ ಇರೋದು. ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ, ಸಾಮಾಜಿಕ ಭದ್ರತೆ ಕಡೆ ಗಮನ ಕೊಡದೆ ಹೋದ್ರೆ ಮತ್ತೆ ಬಡತನ ಆವರಿಸ್ಕೊಳ್ಳಬಹುದು ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದು ಗಣನೀಯವಾಗಿ ಸಾಧನೆಯಾಗಿದೆ ಅಂತ ಈ ವರದಿಯಲ್ಲಿ ಮಹತ್ವದ ಅಂಶ ಉಲ್ಲೇಖ ಆಗಿರೋದು. ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕರಲ್ಲಿ ಒಬ್ಬರಾದ ನಂದನ್ ನಿಲೇಕಣಿ ಇದರ ಅಧ್ಯಕ್ಷರಾಗಿದ್ದು, ಈ ಸಂಸ್ಥೆಯ ಅರ್ಥಶಾಸ್ತ್ರಜ್ಞರು ಸಿದ್ಧಪಡಿಸಿದ ವರದಿಯಲ್ಲಿ ಭಾರತದಲ್ಲಿ ಬಡವರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗೋದಕ್ಕೆ ಕಾರಣ ಸರ್ಕಾರ ಕೈಗೊಂಡಿರುವಂತಹ ಹಲವು ಯೋಜನೆಗಳು, ಆಹಾರ ಸಬ್ಸಿಡಿ, ಸರ್ಕಾರಿ ನೆರವುಗಳಿಂದಾಗಿ ಇಂಥ ಬೆಳವಣಿಗೆ ಆಗಿದೆ ಅಂತ ಕೊಡ್ತಾ ಇರೋದು ರಿಪೋರ್ಟ್. ಹಾಗಾದ್ರೆ ಮುಂಚೆ ಎಷ್ಟಿತ್ತು, ಈಗ ಎಷ್ಟಾಗಿದೆ ಅನ್ನೋದನ್ನು ಕೂಡ ವ್ಯತ್ಯಾಸ ನೋಡೋದಾದ್ರೆ 2011ರಲ್ಲಿ ಗ್ರಾಮೀಣ ಭಾಗದಲ್ಲಿ ಬಡವರ ಸಂಖ್ಯೆ 24.8ರಷ್ಟಿತ್ತು, ಹತ್ತತ್ರ 25% ಬಡತನ ಇತ್ತು. ಈಗ ಎಷ್ಟಾಗಿದೆ ಅದು? 8.6%ಗೆ ಇಳಿದಿದೆ.
ಇನ್ನು ನಗರ ಪ್ರದೇಶಗಳಲ್ಲಿ ಬಡತನದ ಪ್ರಮಾಣ 21%ರಷ್ಟಿತ್ತು, ಈಗ 8.5ಕ್ಕೆ ಇಳಿಕೆಯಾಗಿದೆ. ಸರ್ಕಾರ ಸಾಮಾಜಿಕ ಭದ್ರತೆಗೆ ಒತ್ತು ಕೊಡದೆ ಹೋದ್ರೆ ಮತ್ತೆ ಬಡತನ ಆವರಿಸ್ಕೊಳ್ಳೋ ಸಾಧ್ಯತೆ ಅಂತೂ ಇದ್ದೇ ಇದೆ. ಈಗ ಸದ್ಯದ ಮಟ್ಟಿಗೆ ನೋಡೋದಕ್ಕೆ ಹೋದ್ರೆ ಬಹಳ ಒಳ್ಳೆಯ ಬೆಳವಣಿಗೆ, ಈ ದಶಕದಲ್ಲಿ ಅತ್ಯಂತ ಒಳ್ಳೆಯ ಸಾಧನೆಯನ್ನ ಮಾಡಿದೆ ಭಾರತ ಅನ್ನುವ ರಿಪೋರ್ಟ್ ಇದು. ಹಣದುಬ್ಬರ ಆಧರಿಸಿ ಬಡತನ ಪ್ರಮಾಣ ಅಳೆದಿದ್ದ ತೆಂಡೂಲ್ಕರ್ ಸಮಿತಿ ಮಾನದಂಡಗಳನ್ನು ಆಧರಿಸಿ ಈ ರಿಪೋರ್ಟ್ ಅನ್ನ ಸಿದ್ಧಪಡಿಸಲಾಗಿದೆ. ಈ ಎಲೆಕ್ಷನ್ಗೂ ಮುನ್ನ ನಾವು ನೋಡಿದ್ವಿ, ಕೆಲವು ತಿಂಗಳುಗಳ ಹಿಂದೆ BJP ಸರ್ಕಾರ ಕೂಡ ಹೇಳಿಕೊಂಡಿತ್ತು, ಬಡತನದ ರೇಖೆಯಿಂದ ಇಷ್ಟು ಕೋಟಿ ಜನರನ್ನ ನಾವು ಮೇಲೆತ್ತಿದ್ದೀವಿ, ಬಡತನ ನಿರ್ಮೂಲನೆಗೆ ನಾವು ದೊಡ್ಡ ಹೆಜ್ಜೆಯನ್ನ ಇಟ್ಟಿದ್ದೀವಿ ಈ ಕಳೆದ ದಶಕದಲ್ಲಿ ಅನ್ನುವ ಅಂಕಿಅಂಶ ಸಮೇತ ಜನರ ಮುಂದೆ ಇಟ್ಟಿದ್ದನ್ನು ನೋಡಿದ್ವಿ. ಈಗ ಅದಕ್ಕೆ ಪೂರಕವಾದ ರಿಪೋರ್ಟ್ ಬರ್ತಾ ಇದೆ. ಆದ್ರೆ ಪ್ರತಿಪಕ್ಷಗಳು ಹೇಳ್ತಾ ಇರೋದು ಮಾತ್ರ ಇದಕ್ಕೆ ತದ್ವಿರುದ್ಧವಾಗಿರೋದು. ಗ್ಲೋಬಲ್ ಏಜೆನ್ಸಿಯ ರೇಟಿಂಗ್ ಜಾಬ್ ಕ್ರಿಯೇಷನ್ 18 ವರ್ಷಗಳಲ್ಲಿ ಹೈಯೆಸ್ಟ್ ಅಂತ ಹೇಳುತ್ತೆ ಭಾರತದಲ್ಲಿ. ಆದ್ರೆ ನಿರುದ್ಯೋಗ ಸಮಸ್ಯೆ Modi ಅವಧಿಯಲ್ಲಿ ಅತ್ಯಧಿಕವಾಗಿದೆ ಅನ್ನುವ ಆರೋಪ. ಸೊ ಒಂದಕ್ಕೊಂದು ವ್ಯತಿರಿಕ್ತವಾಗಿರೋದು, ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದೇ ಇಲ್ಲಿ ಕುತೂಹಲ. ಈಗ ಮೊನ್ನೆ ಅಷ್ಟೇ Kharge ಅವರು ರಾಜ್ಯಸಭೆಯಲ್ಲಿ ಜಾಬ್ ಲಾಸು, ಈ ಜಾಬ್ ಕ್ರಿಯೇಷನ್ ವಿಚಾರಗಳ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಕಳೆದ 10 ವರ್ಷಗಳಲ್ಲಿ Modi ಆಡಳಿತದ ಅವಧಿಯಲ್ಲಿ ಬಹಳ ಸಮಸ್ಯೆ ಅನುಭವಿಸಿದ್ದಾರೆ. ಬಡತನ, ಹಣದುಬ್ಬರ ಮತ್ತು ನಿರುದ್ಯೋಗದ ಸಮಸ್ಯೆಯ ಬಗ್ಗೆ ಧ್ವನಿ ಎತ್ತಿದ್ರು Kharge ಅವರು. ಈ ಹೊತ್ತಲ್ಲೇ ಹೊರಬಿದ್ದಿರುವ ರಿಪೋರ್ಟ್ ಮಾತ್ರ ಈಗ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದೆ. ಭಾರತ ಆರ್ಥಿಕವಾಗಿ ಮುಂದಕ್ಕೆ ಹೋಗ್ತಾ ಇದೆ, ಮಧ್ಯಮ ವರ್ಗ ಮೇಲಕ್ಕೆ ಬಂದಿದೆ, ಎರಡು ಹೆಜ್ಜೆ ಮೇಲಿಟ್ಟಿದೆ, ಹಾಗೆ ಬಡತನದ ರೇಖೆಯಿಂದ ಕೆಳಗಿದ್ದವರು ಮೇಲೆ ಬಂದಿದ್ದಾರೆ ಅನ್ನೋ ರಿಪೋರ್ಟ್ ಅನ್ನ ನಾವು ನೋಡಿದ್ವಿ, ಇಂಟರ್ನ್ಯಾಷನಲ್ ರಿಪೋರ್ಟ್ ಅನ್ನೇ ನೋಡಿದ್ವಿ. ಈಗ ಬರ್ತಾ ಇರೋದು ಒಂದು ದಶಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಳಿಕೆಯಾಗಿದೆ ಅನ್ನುವ ನಂಬರ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.